Hi friends, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಬೆಳಗ್ಗೆ ಟೆನ್ ಫಿಫ್ಟೀನಿಂದ ಶುರು ಮಾಡ್ತಾ ಇದ್ದೀನಿ. ಇವತ್ತು ಪಾಪಗೆ vaccine ಹಾಕ್ಸ್ಬೇಕು, ಮೂರು ಇಂಜೆಕ್ಷನು ಒಂದೂವರೆ ತಿಂಗಳಿಗೆ. ಸೊ ಹಾಕ್ಸ್ಕೊಬರಕ್ಕೆ ಹೋಗಬೇಕು. ಹೆಂಗೆ ರಿಯಾಕ್ಟ್ ಮಾಡ್ತಾನೋ, ಅಳ್ತಾನಂತ ಸಿಕ್ಕಾಪಟ್ಟೆ ಅಳ್ತಾನೆ, ಅದು ಗೊತ್ತು. ನಾನು ಸ್ವಲ್ಪ ಹೊರಗಡೆ ಹೋದರೆ ಇಲ್ಲಿಂದ ಕಾಣಿಸ್ಕೊಂಡಿಲ್ಲ ಅಂದರೆ ಅಳ್ಕೊಂಡು ಕಿರ್ಚ್ತಾ ಇರ್ತಾನೆ. ಇನ್ನು ಇಂಜೆಕ್ಷನ್ಗೆ ಹೆಂಗೆ ಅಳ್ತಾನೋ. ಇವನಿಗೆ ಈಗ ಇಂಜೆಕ್ಷನ್ ಹಾಕ್ಸೋಕೆ ಹೋಗ್ತಾ ಇದೀವಿ ಅಂದರೆ ನನಗೆ ಬುಜ್ಜಿ ನೆನಪಾಗ್ತಾನೆ. ಅವ್ನು ಅಳ್ತಾನೆ ಇರಲಿಲ್ಲ. ಒಂದೂವರೆ ತಿಂಗ್ಳಿಗೆ ಮೂರು ಇಂಜೆಕ್ಷನ್ ಹಾಕಿದಾಗ ವಿಪರೀತ ಹತ್ತಿದ್ದ, ಸಿಕ್ಕಾಪಟ್ಟೆ ಹತ್ತಿದ್ದ ಹಠ ಮಾಡಿಕೊಂಡು. ಸೊ ನನಗೆ ಟೆನ್ಷನ್ ಆಗ್ತಾಯಿದೆ ಇವಾಗ. ಮಕ್ಕಳನ್ನ ಇಂಜೆಕ್ಷನ್ ಹಾಕಿದಾಗ ಹ್ಯಾಂಡಲ್ ಮಾಡೋದಿರುತ್ತಲ್ಲ, ಹಬ್ಬ ಸಾಕು ಸಾಕು ಅಂತ ಜ್ವರ ಬರುತ್ತೆ. ನೋಡೋಣ ಅಲ್ಲಿ ಏನು ಹೇಳ್ತಾರೆ ಅಂತ ಅಂದ್ಬಿಟ್ಟು. ಬಟ್ ಒಂದೂವರೆ ತಿಂಗಳಿಗೆ ಮೂರು ಇಂಜೆಕ್ಷನ್ನು ಹಾಕ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ಹೆಂಗಿರುತ್ತೆ ಅಂತ ಕಂಪ್ಲೀಟ್ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಾನು ರೆಡಿಯಾಗಿದ್ದೀನಿ ಮಾಮೂಲಿ T shirt, pant, jacket, cotton ಎಲ್ಲ ಹಾಕ್ಕೊಂಡು. ಶೆಕೆ ಸಿಕ್ಕಾಪಟ್ಟೆ ಬಿಸಿಲಿದೆ ಹೊರಗಡೆ ಅಂತೂ. ಬೆಳಿಗ್ಗೆ ಬೆಳಿಗ್ಗೆ ಆರೂವರೆಯಿಂದನೇ ಹೆವಿ ಬಿಸಿಲು. ಪರಮ್ ಪರಮ್ನ ತೋರಿಸ್ತೀನಿ ಈಗ. ಹಾಯ್ ಹೇಳ್ತಾನೆ ಎಲ್ರಿಗೂ. ಅಲ್ಲೋ ಪರಮ್, ಹಲೋ ಪರಮ್. ನಮ್ಮ ಪರಮ್ ರೆಡಿ ಆಗಿದ್ದಾರೆ ನೋಡಿ. ಹಾಯ್ ಪರಮ್, ಇಲ್ಲಿ ಕ್ಯಾಮ್ರಾ. ಪರಮ್ ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ. ಹೋಗೋಣ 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 ಹಾಸ್ಪಿಟಲ್ಗೆ ಚುಚ್ಚಿ ಮಾಡ್ಸೋಕ್ಕೆ. ಹಾಂ, ಇವತ್ತು ಚುಚ್ಚಿ ಚುಚ್ಚಿ ಮಾಡಿಸ್ಕೊಂಡು ಬರೋಣ, ಚುಚ್ಚಿ ಹೋಗೋಣ. ಹ್ಞೂ ಏನಿಲ್ಲ. ಆ್ಯಂಡ್ ಬುಜ್ಜಿನೂ ರೆಡಿಯಾಗಿದ್ದಾನೆ, ಸ್ಕೂಲ್ಗೆ ಹೋಗಿಲ್ಲ ಅವ್ನು. ನಿನ್ನೆ ಅವ್ರ ಸ್ಕೂಲಲ್ಲಿ ಯಾವುದೋ ಒಂದು ಹುಡುಗ ಅವ್ನ ಫ್ರೆಂಡು ಹುಷಾರಿಲ್ಲದೆ ಬಿದೋದ ಅಂದ್ಬಿಟ್ಟು ಎದ್ರುಕೊಂಡು ಇವಾಗ ಸ್ಕೂಲ್ಗೆ ಹೋಗಿಲ್ಲ. ಅವನಿಗೂ ಫೀವರ್ ಬಂದಿತ್ತು ಲೈಟಾಗಿ. ಅಂದರೆ ಮಗು ಸು ತುಂಬ ಸುಸ್ತಾಗಿ ಜ್ವರ ಬಂದಿತ್ತಂತೆ. ಸೊ ಹಾಗೆ ಬಿದೋಗ್ಬಿಟ್ಟಿದ್ದಾನೆ. ಇವನು ನೋಡ್ಬಿಟ್ಟು ಹಿಂಗೆ ಬಿದೋಗಿದ್ದಾನಲ್ಲ ಅಂತ ಎದುರ್ಕೊಂಡು ಇವನು ಸಪ್ಪೆ ಆಗ್ಬಿಟ್ಟಿದ್ದಾನೆ ಅಲ್ವಾ ಖುಷ್? ಏನಿಲ್ಲ, ನಿನ್ನ ಫ್ರೆಂಡ್ ಹುಷಾರಾಗಿ ನಾಳೆ ಬರ್ತಾನೆ ನೋಡು. ನೀನು ನಾಳೆ ಸ್ಕೂಲ್ಗೆ ಹೋಗ್ತೀಯಲ್ಲ ಅವಾಗ.
ಇವತ್ತು ಬರ್ತಾವನಂತೆ.
ಇವತ್ತು ಬಂದಿದ್ದಾನಾ? ನೀನೇ ಎದ್ರುಕೊಂಡು ನೀನೇ ಹೋಗಿಲ್ವಾ ಹಂಗಿದ್ರೆ? ಹ್ಞೂ ಸರಿ ಆಯಿತು, ನಡಿ ಇವಾಗ ಹೋಗೋಣ ಹೋಗೋಣ. ಹ್ಞೂ
ಹಾಯ್ ಜಾಹಿನ್ ಒಳೆ.
ಹಾ, ಏನದು ಜೈ ಹಿಂದ್ಗಡೆ? ಹಾ, ನಿದ್ದೆಗೆ ಹೋಯ್ತಾ ಇದ್ದಾನೆ ಪಾಪ.
ಹ್ಞೂ
ಅವನ ಗಾಳಿ ಎಲ್ಲ ಬರಬಾರ್ದು ಅಂದ್ಬಿಟ್ಟು ಫುಲ್ ಕವರ್ ಮಾಡ್ಕೊಂಡೆ.
ಚಿಕ್ಕ ಪಾಪು ನೋಡಿ, ನಿದ್ದೆಗೆ ಹೋಯ್ತವನೆ ಚಿಕ್ಕ ಪಾಪು.
ಚಿಕ್ಕ ಪಾಪು ಅವರು ನೋಡಿಲ್ವಾ?
ಇವನ್ ದೊಡ್ಡ ಪಾಪ ಇವನು ಅಲ್ಲಪ್ಪ.
ಅದೇ ನಂಗೆ ಕೊಟ್ಟ.
ನೀನು ಅವನು ಕೊಡ್ರಿ, ನೀನು ಕೊಡೋರು ಯಾರು?
ನಾವೇ. ಖುಷಿ ಇವತ್ತು ಕ್ಲಾಸ್ ಹೋಗಿಲ್ಲ, ಬಂಗ್ ಹೇಳದ್ನಲ್ಲ ಅದೇನೆ.
ಏ, ಹೇಳಿಲ್ವಲ್ಲ ಅಮ್ಮ.
ನೀನು ಹೇಳು, ಏನಕ್ಕೆ ಹೋಗಿಲ್ಲ?
ಏನಕ್ಕೆ ಹೋಗಿಲ್ಲ ಖುಷಿ ಇವತ್ತು?
ಇಲ್ಲ.
ಏ, ಹಾವು ಹಾವು ಹಾವು.
ಸ್ನೇಕ್.
ಸ್ನೇಕ್ ಪಾಪ.
ಹ್ಮ್.
ಹ್ಞೂ ಬಾಯಿ ಹತ್ರ ಹೋಗ್ಬಾರ್ದು, ಬಾಯಿ ಹತ್ರ ಹೋಗ್ಬಾರ್ದು. ಸೂಜಿ ಹಾಕ್ತಾರೆ, ಈಗ ಏನು ಮಾಡೋದು?
ಅಳ್ತಾನ ಅವನಿವಾಗ.
ನನಗೆ ಸ್ವಲ್ಪ ನೋವಾಗಿತ್ತು. ನನಗೆ ಇಂಜೆಕ್ಷನ್ ಮಾಡಿಸ್ಕೊಂಡಿದ್ದೆ ನಾನು.
ಏನಾಗಲ್ವಾ?
ಸ್ವಲ್ಪ ನೋವು.
ಅವನಿಗೂ ಸ್ವಲ್ಪ ನೋವಾಗುತ್ತಂತೆ, ಏನಾಗಲ್ವಂತೆ. ಅವನೇ ಧೈರ್ಯ ಹೇಳ್ತಾ ಇದ್ದಾನೆ.
ಫ್ರೆಂಡ್ಸ್, ಇವತ್ತು ಬುಜ್ಜಿಗೂ ಒಂದು ಇಂಜೆಕ್ಷನ್ನು, ಫೈವ್ ಇಯರ್ ಕಂಪ್ಲೀಟ್ ಆಗಿದೆಯಲ್ಲ ಆ vaccine.
ಮಗ ನೋಡು.
ಪರಮ್ಗೆ ಒನ್ ಆ್ಯಂಡ್ ಹಾಫ್ ಮಂತದು. ನೆಕ್ಸ್ಟು ಟ್ವೆಂಟಿ ಫೈವ್ ಬರ್ಬೇಕು ಮಮ್ಮಿ ಪರಮ್ಗೆ.
ನೀನು ನೀನು ಹೌದಾ?
ನೆಕ್ಸ್ಟ್.
ನಿನಗೊಂದು ಬುಜ್ಜಿ, ಇವನಿಗೆ ಮೂರು. ನೀನು ಹೆಂಗಿರ್ಬೇಕು ದೊಡ್ಡವ್ರು ನೀನು.
ಸ್ಟ್ರಾಂಗ್ ಆಗಿರ್ಬೇಕು ಬುಜ್ಜಿ ಇವಾಗ.
ಹ್ಞೂ, ಅವಳು ನೋಡು, ಅವಳನ್ನ ಬಂದು ಬಂದು ನೋಡ್ಕೊ. ಹುಡುಗನ ಹುಡುಗಿನ? ಹುಡುಗಿ ಬಂದು ಬಂದು ನೋಡ್ಕೋಗ್ತಿದ್ದಾಳೆ.
ಫ್ರೆಂಡ್ಸ್, ವ್ಯಾಕ್ಸಿನೇಷನ್ ಅಂತೂ ಆಯಿತು. ಬೆಳಿಗ್ಗೆಯಿಂದ ಬಂದಾಗಿಂದ ಅಳೋಕೆ ಶುರು. ಹತ್ತು ನಿಮಿಷ ಮಲಗ್ತಾನೆ, ಹತ್ತು ನಿಮಿಷ ಅಳ್ತಾನೆ. ಎಷ್ಟು ಅಳ್ತಿದ್ದಾನೆ ಅಂದರೆ ಬುಜ್ಜಿ ಹತ್ಬಿಟ್ಟು ಮಲಗ್ಬಿಟ್ಟಿದ್ದ. ಇವ್ನು ಹಂಗಲ್ಲ, ಅಳ್ತಾನೆ ಅಳ್ತಾನೆ. ಫೀಡ್ ಮಾಡ್ಸೋಕೆ ಹೋದರೆ ಹಾಲು ಕುಡಿಯಲ್ಲ, ಹಂಗೆ ಅಳ್ತಾ ಇದ್ರೆ ನನಗಂತೂ ಅಳು ಬರಂಗೆ ಆಗ್ತಾಯಿದೆ ನಿಜ. ಯಪ್ಪ, ಈ ಮಕ್ಳಿಗೆ ಮೂರು ಇಂಜೆಕ್ಷನ್ನು ಅಂತಂದರೆ ಅದು ಚುಚ್ಚೋದನ್ನ ನೋಡಿದ್ರೇ ಭಯ ಆಗುತ್ತೆ. ಆ ಚುಚ್ಚಿದಾಗ ಏನು ಅಷ್ಟು ರಿಯಾಕ್ಟ್ ಮಾಡಲಿಲ್ಲ, ನಾರ್ಮಲಾಗಿ ಹತ್ಕೊಂಡು ಅವರು ಬಾಯಿಗೆ ಏನೋ ಹಾಕಿದ್ರು ಡ್ರಾಪ್ಸು, ಸುಮ್ಮನೆ ಆಗೋದ. ಇಲ್ಲ ಮೊನ್ನೆ, ಇಲ್ಲ ಮೊನ್ನೆ ಅವನು ಅದನ್ನೇ ನೆನ್ಸ್ಕೊಂಡು ನೆನ್ಸ್ಕೊಂಡು ಹೇಳ್ತಾ ಇದ್ದಾನೆ. ಅದಕ್ಕೆ ಅವ್ನು ನಿದ್ದೆ ಮಾಡ್ತಾಯಿಲ್ಲ ಕರೆಕ್ಟಾಗಿ. ಆರಾಮಾಗಿ ನಿದ್ದೆ ಮಾಡಿದ್ರೆ ಆಗುತ್ತೆ. ಮತ್ತು ಡೋಲೋ ಸಿರಪ್ ಹಾಕಿ ಅಂತ ಅಂದ್ಬಿಟ್ಟು ಪ್ರಿಸ್ಕ್ರಿಪ್ಷನ್ ಕೊಟ್ಟಿದ್ರಲ್ಲಿ ಡಾಕ್ಟರು, ಅದನ್ನು ಹಾಕ್ತೆ ಬಂದ ತಕ್ಷಣ. ಇನ್ನು ಬುಜ್ಜಿಗಂತೂ ಇವನಿಗಿಂತ ಜಾಸ್ತಿ ಜ್ವರ ಬಂದಿದೆ. ಬುಜ್ಜಿಗೆ ಫೈವ್ ಇಯರ್ಸ್ ಕಂಪ್ಲೀಟ್ ಆದಮೇಲೆ vaccine ಹಾಕ್ಸ್ತಾರಲ್ಲ, ಆ ಇಂಜೆಕ್ಷನ್ ಹಾಕ್ಸಿದ್ದೀವಿ. ಇಬ್ಬರೂ ನೋಡ್ಕೊಳ್ಳೋಷ್ಟ್ರಲ್ಲಿ ಸಾಕು ಸಾಕಾಗ್ಬಿಡುತ್ತೆ. ಮಮ್ಮಿ ಸ್ಟಾಕ್ಸ್ ಬಂದಿತ್ತು, ಅಂದರೆ ಸ್ಯಾರಿ ಬಂದಿತ್ತು, ಅದನ್ನು ಪಿಕ್ ಮಾಡ್ಕೊಬರೋಕೆ ಹೋಗಿದ್ದಾರೆ. ಸಾಕಪ್ಪ ಸಾಕು ಅನ್ನಿಸ್ತಾ ಇದೆ ಈಗ. ಬಂದರು ಅನಿಸುತ್ತೆ ಮಮ್ಮಿ. ಸೊ ಅದರಲ್ಲಿ ಆರ್ಡರ್ಸ್ ಬೇರೆ, ಸೊ ಆರ್ಡರ್ಸ್ಗಳನ್ನ ಬರೀತಾ ಇದ್ದೀನಿ ಬಂದಿದ್ದು. ಅಂದರೆ ಪಾಪು ಮಲಗಿದಾಗ ಮಲಗಿದ ಟೈಮಲ್ಲಿ ನೋಡಿ ಬರ್ಕೊಬಿಡ್ತೀನಿ. ಅವನು ಎದ್ದ ತಕ್ಷಣ. ಎಸ್, ಪಾಪು ಮಲಗಿದ್ದಾನೆ, ಮಮ್ಮಿನೂ ಬಂದರು. ನನಗೆ ಸ್ವಲ್ಪ ಈಗ ಫ್ರೀ ಅಂತ ಹೇಳ್ಬೋದು. ಮತ್ತು thirty piece royal blue colour sari ಮತ್ತು ವೈಟ್ ಬ್ಲೌಸ್ನ ರೀಸ್ಟಾಕ್ ಮಾಡಿಸಿದ್ದೀವಿ. ಅದಾದಮೇಲೆ ಇವಾಗ ಸಿಲ್ಕ್ ಸ್ಯಾರಿನ ತರಿಸಿದ್ದೀವಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇನ್ಸ್ಟಾಗ್ರಾಮಲ್ಲಿ ಆಲ್ರೆಡಿ ಅಪ್ಲೋಡ್ ಆಗಿದೆ. ಇದು ಬಂದುಬಿಟ್ಟು ಪ್ರಿಂಟೆಡ್ ಅಲ್ಲ, ಜರಿ. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಾನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ ಹೆಂಗಿದೆ ಅಂತ ಅಂದ್ಬಿಟ್ಟು. ಒಂದು ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ. ಆ್ಯಂಡ್ ಶಾರ್ಟ್ಸಲ್ಲಿ ಕೂಡ ನಾನು ಹಾಕಿದ್ದೀನಿ ಆಲ್ರೆಡಿ. ಬನ್ನಿ ಇವಾಗ ಇದು ಹೆಂಗಿದೆ ಅಂತ ತೋರಿಸ್ತೀನಿ. Royal blue thirty piece restock ಆಗಿದೆ ಫ್ರೆಂಡ್ಸ್. ಯಾರಿಗಾದರೂ ಬೇಕು ಅಂತಂದರೆ ನೀವು ನಮ್ಮ ವಾಟ್ಸಪ್ ನಂಬರ್ಗೆ ಜಸ್ಟ್ ಸ್ಕ್ರೀನ್ಶಾಟ್ನ ಕಳಿಸ್ರಿ ಅಂತಂದರೆ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ತೀವಿ. ಇದು ಹೆಂಗಿದೆ ಅಂತ ನೋಡೋಣ ಬನ್ನಿ. ರಾಯಲ್ ಬ್ಲೂ ಎಲ್ಲರೂ ನೋಡಿದ್ದೀರಾ ಆಲ್ರೆಡಿ. ಸೊ ಇದು ಹೆಂಗಿದೆ ಅಂತ ಅಂದ್ಬಿಟ್ಟು ಇವಾಗ ತೋರಿಸ್ತೀನಿ. ಸೊ ನಾನು ಹೇಳ್ದಂಗೆ ಈ ಸ್ಯಾರಿ ಅಂತೂ ಸಿಕ್ಕಾಪಟ್ಟೆ ರಿಚ್ ಅಂದರೆ ರಿಚ್ ಲುಕ್ ಕೊಡುತ್ತೆ ನಿಮಗೆ, ನೀವು ನಂಬಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿದೆ ಸ್ಯಾರಿ.
ಇದನ್ನ ನಾವು ಜಸ್ಟ್ ಥೌಸಂಡ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಕೊಡ್ತಾ ಇದ್ದೀವಿ. ನೀವು ವೇರ್ ಮಾಡಿದ್ರಿ ಅಂತಂದರೆ ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಂದರೆ ಮದುವೆಗಳು, ಹಬ್ಬಗಳು ಎಲ್ಲದಕ್ಕೂ ಚಿಂದಿ ಫುಲ್ ಮಿಂಚ್ತಾ ಇರೋದನ್ನೇ. ಸೂಪರ್ ಡೂಪರ್ ಆಗಿರೋ ಸ್ಯಾರಿ ಇದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಕೂಡ ಅವೈಲಬಲ್ ಇದೆ, ಬಟ್ ಲಿಮಿಟೆಡ್ ಸ್ಟಾಕು, ತುಂಬಾನೇ ಸ್ಟಾಕ್ ಇಲ್ಲ, ಲಿಮಿಟೆಡ್ ಇದೆ. ಈ ಥರ ಕಾಣಿಸುತ್ತೆ ನಿಮಗೆ. ಒನ್ಸ್ ಅಗೇನ್ ಸೊ ಈ ಥರ ಕಾಣಿಸುತ್ತೆ ಫುಲ್ ಅಟ್ರಾಕ್ಟಿವ್ ಆಗಿ. ಆ್ಯಂಡ್ ಪಲ್ಲು ಪಾರ್ಟ್ನ ತೋರಿಸ್ತೀನಿ. ಪಲ್ಲು ಪಾರ್ಟು ಕೂಡ ಫುಲ್ ರಿಚ್ ಆಗೇನೆ ಇದೆ ನೋಡಿ. ಇದು ಬಂದು ಪಲ್ಲು ಪಾರ್ಟ್ ಸಿಕ್ಕಾಪಟ್ಟೆ ರಿಚ್ ಆಗಿದೆ, ಸೂಪರ್ ಆಗಿದೆ. ಇನ್ನು ಪ್ಲೀಟ್ಸ್ ವಿಷಯಕ್ಕೆ ಬಂದರೆ ತುಂಬ ಜನ ಅನ್ಕೋತಾರೆ, ಓ ತೋರ್ಸೋದೇನು ತೋರಿಸ್ಬಿಡ್ತಾರೆ, ಪ್ಲೀಟ್ಸೇ ಬರಲ್ಲ ಅಂತ. ಜಸ್ಟ್ ನಾನು ರ್ಯಾಂಡಮ್ ಆಗಿ ಪ್ಲೀಟ್ಸ್ನ ತಗೋತೀನಿ, ಅದು ಹೆಂಗೆ ಬರುತ್ತೆ ಅಂತ ನೀವು ನೋಡಿ. ನಾನೇ ನಂಬಲಿಲ್ಲ, ನನಗೇನೆ ಶಾಕ್ ಆಗೋಯ್ತು, ಇಷ್ಟು ಚೆನ್ನಾಗಿ ಪ್ಲೀಟ್ಸ್ ಬರ್ತಾ ಇದೆಯಲ್ಲಪ್ಪ ಅಂತ ಅಂದ್ಬಿಟ್ಟು. ಜಸ್ಟ್ ನೀವು ನಾವು ಪ್ಲೀಟ್ಸ್ ಎಲ್ಲ ಹಿಡ್ಬಿಟ್ಟು ಐರನ್ ಮಾಡ್ತೀವಲ್ಲ, ಹಾಗೆ ಇದೆ ಡಿಟ್ಟೋ. ನೀವು ಯಾವ ಐರನ್ನು ಮಾಡೋದು ಬೇಡ, ಏನು ಮಾಡೋದು ಬೇಡ, ಪ್ಲೀಟ್ಸ್ ಅಂತೂ ಸೂಪರ್ ಡೂಪರಾಗಿ ಬರುತ್ತೆ. ಆರಾಮ್ಸೆ ವೇರ್ ಮಾಡ್ಬೋದು, ಈಸಿಯಾಗಿ ವೇರ್ ಮಾಡ್ಬೋದು. ತುಂಬಾ ಒಳ್ಳೆ ಪ್ಲೀಟ್ಸ್ ಬಂದಿದೆ. ಸೊ ಇಷ್ಟು ಸಖತ್ತಾಗಿ ಪ್ಲೀಟ್ಸ್ ಬರುತ್ತೆ. ಇನ್ನು ಬ್ಲೌಸ್ ಬ್ಲೌಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಬ್ಲೌಸ್ ಬಂದು ಈ ಥರ, ಸೊ ಪ್ಲೇನ್ ಅಲ್ಲ ಇದು, ಒಂಥರ ಪುಟಾಣಿ ಬುಟ್ಟ ಬುಟ್ಟ ಇದೆ ಸೇಮ್ ಕಲರಲ್ಲೇ. ಆ್ಯಂಡ್ ಜರಿ ಕೂಡ ಇಲ್ಲಿದೆ, ಬಾರ್ಡರಲ್ಲೂ ಕೂಡ ಜರಿ ಬಂದಿದೆ. ಸೂಪರ್ ಆಗಿರೋ sari friends. Thousand hundred rupees ಅಂತಂದರೆ ಯಾರೂ ನಂಬಲ್ಲ, ಅಷ್ಟು ಸಖತ್ತಾಗಿದೆ. ನನಗಂತೂ ಈ ಕಲರ್ ಒಂಥರ ಯಾವ್ದು ಕಲರ್ ಚೆನ್ನಾಗಿದೆ, ಯಾವ್ದು ತಗೊಳ್ಳೋದು ಯಾವ್ದು ಬಿಡೋದು ಅಂತ ನನಗೆ ಕನ್ಫ್ಯೂಷನ್ ಆಗ್ತಿದೆ. ನಾನೇ ತಗೋಬಿಡ್ಲ ಅನ್ನೋಷ್ಟು ಫೀಲ್ ಆಗ್ತಿದೆ ನನಗೆ, ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ಗಳನ್ನ ತೋರಿಸ್ತೀನಿ ನಾನು. ಸೊ ಇದು ಬಂದ್ಬಿಟ್ಟು ವೈನ್ ಕಲರ್ ಮತ್ತೆ ಪರ್ಪಲ್ ಕಲರ್ ಮಿಕ್ಸ್ ಆದ್ರೆ ಹೆಂಗಿರುತ್ತೆ ಅಲ್ವಾ, ಹಾಗೆ ಒಳ್ಳೆ ರಿಚ್ ಲುಕ್ಕು. ನೀವು ಯಾವುದೇ ಕಲರ್ ಸೆಲೆಕ್ಟ್ ಮಾಡಿ, ಅಪ್ಪಿ ತಪ್ಪಿ ಬೇರೆ ಕಲರ್ ಸೆಲೆಕ್ಟ್ ಮಾಡಿದ್ರು ಬಂದ್ರೂ ಯೋಚನೆ ಮಾಡೋಂಗಿಲ್ಲ, ಅಷ್ಟು ಸೂಪರ್ ಆಗಿರೋ ಕಲರ್ಸು. ಒಂದಕ್ಕಿಂತ ಒಂದು ಮಸ್ತ್ ಕಲರು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಕಲರ್, ಇದು ರಾಮ ಗ್ರೀನ್ ಮತ್ತೆ ಸ್ಕೈ ಬ್ಲೂ ಕಲರ್ ಮಿಕ್ಸ್ ಆದ್ರೆ ಹೆಂಗಿರುತ್ತೆ ಅಲ್ವಾ ಆ ಕಲರು. ಆ ಮಿಕ್ಸ್ ಆಗಿರೋ ಕಲರ್ಗೆ ಏನು ಹೇಳ್ತಾರೆ ನನಗೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ್ಯಂಡ್ ಇದು ಒಂದು ಕಲರ್ ನಮ್ಮ ಪೇಜಲ್ಲಿ ಸಿಕ್ಕಾಪಟ್ಟೆ ನಾವು ತಂದಿದ್ದ ಸ್ಯಾರಿಗೆಲ್ಲ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ನ ಮಾಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ, ಕಲೆಕ್ಷನ್ಸ್ಗಳು ಚೆನ್ನಾಗಿದೆ. ಸೇಮ್ ಸೇಮ್ ಕ್ರೇಪ್ ಸಿಲ್ಕಲ್ಲೇ ತರಲ್ಲ ನೀವು, ಬೇರೆ ಬೇರೆ ತರ್ತೀರಾ ಅಂತ ತುಂಬ ಜನ ಕಾಮೆಂಟ್ ಮಾಡ್ತೀರಾ. Thank you so much. And maroon colour ಯಾರಿಗೆಲ್ಲ ಫೇವ್ರೇಟ್, ಅವಾಗ ತೋರಿಸಿದ್ದು ವೈನ್ ಮತ್ತು ಪರ್ಪಲ್ ಮಿಕ್ಸಿಂಗ್ ಕಲರು, ಇದು ಬಂದ್ಬಿಟ್ಟು ಮರೂನ್ ಕಲರು. ಯಾರಿಗೆಲ್ಲ ಬೇಕು ಪ್ಲೀಸ್ ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ವಾಟ್ಸಪ್ ನಂಬರ್ಗೆ ಶೇರ್ ಮಾಡಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ.
ಸೊ ಇಷ್ಟು ಕಲರ್ಸಲ್ಲಿ sari I think two to three pieces available ಇದೆ ನಮ್ಮ ಹತ್ರ. ಬೇಕು ಅಂತಂದರೆ ನೀವು ಬೇಗ ಬೇಗ ಸ್ಕ್ರೀನ್ಶಾಟ್ ತೆಗೆದು ನಮ್ಮ ವಾಟ್ಸಪ್ ನಂಬರ್ಗೆ ಶೇರ್ ಮಾಡಬೇಕು. ಆ್ಯಂಡ್ ರಾಯಲ್ ಬ್ಲೂ ಕಲರ್ನ ಕೂಡ ನಾನು ಆಫರಲ್ಲಿ ಕೊಡ್ತಾ ಇದ್ದೀನಿ ಇವಾಗ. ತೌಸಂಡ್ ಟೂ ಹಂಡ್ರೆಡ್ಗೆ ಸ್ಯಾರಿ ವಿತ್ ಬ್ಲೌಸ್ ಕೊಡ್ತಾ ಇದ್ದೆ. ಆದರೆ ಇವಾಗ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಜಸ್ಟ್ ತೌಸಂಡ್ ಹಂಡ್ರೆಡ್ಗೆ ಸ್ಯಾರಿ ಮತ್ತು ಬ್ಲೌಸ್ನ ಕೊಡ್ತಾ ಇದ್ದೀನಿ, ಬ್ಲೌಸ್ ಪೀಸ್ನ ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ಬೇಕು ಸೂಪರ್ ಆಗಿರೋ ರಾಯಲ್ ಬ್ಲೂ ಸ್ಯಾರಿ, ಬೇಗ ಬೇಗ ನೀವು ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಸೊ ಇವಾಗಂತೂ ಬೆಂಟೆಕ್ಸ್ ಬಾರ್ಡರು, ಲೋಟಸ್ ಬಾರ್ಡರ್ ಸಿಕ್ಕಾಪಟ್ಟೆ ಟ್ರೆಂಡಿಂಗು. ಬೆಂಟೆಕ್ಸ್ ಬಾರ್ಡರಲ್ಲಿ ತರಿಸಿದ್ದೀನಿ. ಡಬಲ್ ಬೆಂಟೆಕ್ಸ್ ಬಾರ್ಡರ್ ಇದೆ ಇಲ್ಲಿ ಮತ್ತೆ ಇಲ್ಲಿ, ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಸ್ಯಾರಿ ಎಲ್ಲನೂ. So with white blouse, sari ಜೊತೆ ವೈಟ್ ಬ್ಲೌಸ್ನ ನಾನು ಜಸ್ಟ್ ತೌಸಂಡ್ ಹಂಡ್ರೆಡ್ ರುಪಿಗೆ ಕೊಡ್ತಾ ಇದ್ದೀನಿ. ಬ್ಲೌಸ್ಗೆ ಸಪ್ರೇಟು ಒನ್ ಫಿಫ್ಟಿ ಅದು ಇದು ಏನೂ ಇಲ್ಲ. ಜಸ್ಟ್ ತೌಸಂಡ್ ಹಂಡ್ರೆಡ್ಗೆ ನಿಮಗೆ ಸ್ಯಾರಿ ಮತ್ತು ಬ್ಲೌಸ್ ಪೀಸ್ ಎರಡು ಬರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಡಿಸ್ಪ್ಲೇ ಆಗ್ತಿರುವಂಥ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ತೆಗೆದು ನೀವು ಕಳಿಸ್ಬೇಕು. ಸೂಪರ್ ಡೂಪರ್ ಆಗಿರೋ ಸ್ಯಾರಿನ ನಿಮ್ದಾಗಿಸ್ಕೋಬೇಕು ಅಂತ ಅಂದರೆ. ಸೊ ಇಷ್ಟು ಇವತ್ತಿನ ಕಲೆಕ್ಷನ್ಸು ತಂದಿರೋದು. ಸೊ ನಾವು ಹಾಸ್ಪಿಟಲಿಂದ ಎಲ್ಲ ಬಂದ್ವಿ, ಮಮ್ಮಿ ಅಡುಗೆ ಎಲ್ಲ ಮಾಡಿದ್ರು. ಅಷ್ಟರಲ್ಲಿ ಕಾಲ್ ಬಂತು, ಹಿಂಗೆ ನಿಮ್ಮ ಪಾರ್ಸೆಲ್ ಬಂದಿದೆ, ಬಂದು ಪಿಕ್ ಮಾಡ್ಕೊಂಡು ಹೋಗಿ ಅಂತ. ಸೊ ಮಮ್ಮಿ ಹೋಗಿ ಬೇಗ ಬೇಗ ಎಲ್ಲ ತೊಗೊಂಡು ಬಂದರು. ಇವಾಗ ಪಾಪು ರೆಸ್ಟ್ ಮಾಡ್ತಾ ಇದ್ದಾನೆ. ಅತ್ತ ಅತ್ತ ಸಿಕ್ಕಾಬಟ್ಟೆ ಅತ್ತ ಫೀಡ್ ಮಾಡಿಸ್ಬಿಟ್ಟು ಬಂದೆ. ಅವ್ನು ಸ್ವಲ್ಪ ಮಲಗಿದ್ದಾನೆ. ಬುಜ್ಜಿಗೂ ಸ್ವಲ್ಪ ಫೀವರ್ ಇದೆ, ಅವನು ಆಟ ಆಡ್ತಾ ಇದ್ದಾನೆ ಇಲ್ಲಿ. ಅವ್ನು ಸ್ವಲ್ಪ ಮೈಂಡ್ ಫ್ರೆಶ್ ಆಗಲಿ ಅಂತ ಅಂದ್ಬಿಟ್ಟು ಆಟ ಆಡ್ತೀನಿ ಅಂತ ಅಂದ, ಮಕ್ಳ ಜೊತೆ ಆಟ ಆಡ್ತಾ ಇದ್ದಾನೆ. ಸೊ ಅಷ್ಟರಲ್ಲಿ ನಾನಿವಾಗ ಇದನ್ನೆಲ್ಲ ಲೇಔಟ್ ಮಾಡ್ಕೋಬೇಕು, ಅಂದರೆ ಎತ್ತಿ ಇಟ್ಕೋಬೇಕು ನೀಟಾಗಿ. ಸೊ ಇಷ್ಟೇ ನೆನ್ನೆ ಇಷ್ಟು ಬಂದಿದೆ. ಬೇಕು ಅಂತಂದರೆ ಇಲ್ಲಿ ಕಾಣಿಸ್ತಾ ಇರುವಂತಹ ನಂಬರ್ಗೆ ಜಸ್ಟ್ ನೀವು ವಾಟ್ಸಪ್ಪಲ್ಲಿ ಶೇರ್ ಮಾಡಿ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡಿ.
ಹಾಗೆ ಸ್ಯಾರಿ ಎಲ್ಲ ಪ್ಲೇಸ್ ಮಾಡೋಕ್ಕೆ ಅಂತ ರ್ಯಾಕ್ಸ್ನ ತರಿಸಿದ್ವಿ. ಸೊ ಅದೆಲ್ಲ ನೀಟಾಗಿ ಅರೇಂಜ್ ಆದಮೇಲೆ ತೋರಿಸ್ತೀವಿ. ಒಂದು ತರಿಸಿದ್ದೆ, ಕ್ವಾಲಿಟಿ ಎಲ್ಲ ಹೆಂಗಿರುತ್ತೋ ಅಂತ. ಚೆನ್ನಾಗಿದ್ರೆ ಮುಂದೆ ಒಂದು ತರಿಸೋಣ. ಬಟ್ ಇದು ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಇತ್ತು ಇದನ್ನೆಲ್ಲ ಅರೇಂಜ್ ಮಾಡೋಕ್ಕೆ. ಪಾಪ ಮಮ್ಮಿ ಡ್ಯಾಡಿ ಇಬ್ಬರು ಸೇರಿಕೊಂಡು ಅರೇಂಜ್ ಮಾಡ್ತಾ ಇದ್ದಾರೆ. ಒನ್ ಅವರ್ ಮೇಲಾಯಿತು ಎಲ್ಲ ರೆಡಿ ಮಾಡೋಕ್ಕೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching. Take care. Bye bye.